ಬಿ. ಚನ್ನಕೃಷ್ಣಪ್ಪನವರು ಈ ರಾಜ್ಯದ ದಲಿತ ಸಮುದಾಯದ ನಾಯಕರು ಮತ್ತು ಆಸ್ತಿ. ಅನಿರೀಕ್ಷಿತವಾದಂಥ ಒಂದು ಅಪಘಾತಕ್ಕೆ ಈಡಾಗಿ ಮರಣ ಹೊಂದಿದ್ದು ಈ ಸಮುದಾಯಕ್ಕೆ ತುಂಬಲಾರದ ನಷ್ಟ ಅಂತಕ್ಕಂಥ ವಿಚಾರ. ನಮ್ಮ ಸಮುದಾಯಕ್ಕೆ ಇದು ತುಂಬ ನಷ್ಟ ತಂದಿದೆ. ನಮ್ಮ ದುರ್ದೈವ ಏನು ಅಂತಂದರೆ, ಇನ್ನೂ ಒಂದು ವರ್ಷ ಪೂರೈಸಿಲ್ಲ. ಇದೇ ಒಂದು ಅಂಬೇಡ್ಕರ್ ಭವನದಲ್ಲಿ ನಾವು ನಮ್ಮ ಸಮುದಾಯದ 7 ಜನ ನಾಯಕರು ಒಂದು ವರ್ಷದಲ್ಲಿ ಅಗಲಿದಂಥ ಕಾರ್ಯಕ್ರಮವನ್ನು ಮಾಡಿದೆವು. ಆ ಒಂದು ಸಿದ್ಧಲಿಂಗಯ್ಯನವರು, ಧ್ರುವನಾರಾಯಣವರು, ಶ್ರೀನಿವಾಸ್ ಪ್ರಸಾದ್ ಅವರು, ಕೆ ಶಿವರಾಮ್ ಅವರು, ಜಗದೀಶ್ ಶಂಕರ್ ಅವರು, ಮಂಟೆಲಿಂಗಯ್ಯನವರು, 7 ಜನ ನಾಯಕರು ಒಂದು ವರ್ಷಗಳ ಕಾಲದೊಳಗಡೆ ಮರಣ ಹೊಂದಿದ್ರು. ಅವರ ಕುಟುಂಬದವ್ರನ್ನ ಕರೆಸಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಆ ಸಂದರ್ಭದಲ್ಲಿ ಕೃಷ್ಣಪ್ಪ ಅವ್ರನ್ನ ನಾವು ಗೆಸ್ಟಾಗಿ ಕರೆಸಿದ್ವಿ. ಪಾಪ ಬಂದಿದ್ದರು. ಅವ್ರು ಹೇಳಿದರು, ಇನ್ನು ಮುಂದೆ ಇದನ್ನು ಭಾಳ ವರ್ಷ ವರ್ಷ ನಾವು ಇದನ್ನು ಮಾಡಬೇಕಾಗತ್ತೆ ಜಯಕಾಂತ್ ಅಂತ ನನ್ನ ಜೊತೆ ಮಾತಾಡಿದರು. ಬಟ್ ಒಂದು ವರ್ಷದೊಳಗಡೆ ಅವ್ರ ಕಾರ್ಯಕ್ರಮನೇ ನಾವು ಇಲ್ಲಿ ಮಾಡ್ತಕ್ಕಂಥ ದುರ್ದೈವ ನಮ್ಮ ಪಾಲಿಗೆ ಬಂದಿದ್ದು ಭಾಳ ವಿಷಾದನೀಯ. ಚನ್ನಕೃಷ್ಣಪ್ಪನವರು ಹೋರಾಟದ ಫಲ ಇವತ್ತು ಸ್ಫೂರ್ತಿ ಭವನ ಅಂತೇಳಿ ಬಾಬಾ ಸಾಹೇಬ್ ಹೆಸರಲ್ಲಿ ವಿಧಾನಸೌಧ ಹತ್ರ ಮಾಡ್ತಕ್ಕಂಥ ದಿಟ್ಟ ಹೋರಾಟಗಾರರು. ಅವರಿಂದ ತುಂಬ ನಷ್ಟವಾಗಿದೆ ಅಂತೇಳಿ ಇವತ್ತು ರಾಜ್ಯದ ಎಲ್ಲ ದಲಿತರು, ಚನ್ನಕೃಷ್ಣಪ್ಪ ಅವರ ಅನುಯಾಯಿಗಳು, ಕರ್ನಾಟಕ ಸಮತಾ ಸೈನಿಕ ದಳದ ಪದಾಧಿಕಾರಿಗಳು, ನಾವುಗಳು ಎಲ್ಲ ನಾಯಕರು ಸೇರಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಭಗವಾನ್ ಬುದ್ಧರು, ಬಾಬಾ ಸಾಹೇಬರು ಅವರ ಕುಟುಂಬಕ್ಕೆ ಮತ್ತು ಅವರ ಅನುಯಾಯಿಗಳಿಗೆ ಅವರ ದುಃಖ ಭರಿಸುವಂಥ ಶಕ್ತಿ ತುಂಬಲಿ ಅಂತ ಈ ದಿವಸ
ಸರ್, ಈ ಒಂದು ಜವಾಬ್ದಾರಿ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗಿದೆ. ಆ ಜವಾಬ್ದಾರಿ ತಗೊಂಡು ತಾವು ಏನು ಮಾಡ್ಬೇಕು ಅನ್ಸುತ್ತೆ ನೆಕ್ಸ್ಟ್ ಬಲವರ್ಧನೆ ಸಂಘಟನೆಗೆ?
ಅವರ ಮಾರ್ಗದರ್ಶನದಲ್ಲಿ, ಅವರ ಸಂಘಟನೆಯಲ್ಲಿ ಚನ್ನಕೃಷ್ಣಪ್ಪ ಅವರ ಗುರಿ ಏನಿತ್ತು ಅದನ್ನು ಫುಲ್ಫಿಲ್ ಮಾಡಲಿಕ್ಕೆ ನಾವು ಯುವ ಸಮುದಾಯ, ಯುವ ನಾಯಕರು, ಹಿರಿಯರ ಮಾರ್ಗದರ್ಶನದಲ್ಲಿ ಮುನ್ನಡಿತೀವಿ. ಅದನ್ನು ಪರಿಪೂರ್ಣ ಮಾಡ್ತೀವಿ ಸರ್.
Thank you.
ನನ್ನ ಹೆಸರು ಸಿದ್ಧಲಿಂಗಯ್ಯ ಅಂತ.
ಪ್ರಶಸ್ತಿ, 30 ಪ್ರಶಸ್ತಿ ಸಿಗುತ್ತೆ ಮತ್ತು ನಮ್ಮ ಎಲ್ಲ ನಾಯಕರಿಗೂ ಅದು ಸಿಗುತ್ತೆ ಅಂತ ಹೇಳಬೇಕು ಅಂತಂದ್ರೆ ಅಲ್ಲಿ ಇವತ್ತು ಹಾರ್ಟಲ್ಲಿ ಬಿಲ್ಡಿಂಗ್ ಇದೆ ಅಂತ ಹೇಳಿ ನಮಗೆ ಕರೆದ್ರು.
ಇವತ್ತು ದಿವಂಗತ ಚನ್ನಕೃಷ್ಣಪ್ಪನವರ ನುಡಿನಮನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಚನ್ನಕೃಷ್ಣಪ್ಪನವರು ಮೂಲತಃ ಹೊಸಕೋಟೆ ತಾಲೂಕಿನವರು.
ನಾನು ಹೆಣ್ಣು ಇಬ್ರು ಹೋದ್ವಿ. ಅಲ್ಲಿ ಚನ್ನಕೃಷ್ಣ ಅಣ್ಣರು ಇದ್ರು, ಮತ್ತೆ ಸಾಹೇಬರು ಕೂತಿದ್ರು, ಕೂತಿದ್ರು, ಸಾಹೇಬರು ಕೂಡ ಇದ್ರು.
ಅವರು ಶಿಕ್ಷಣ ಮುಗಿಸಿದ ನಂತರ ಒಬ್ಬ PT ಮಾಸ್ಟ್ರಾಗಿ ಕೆಲಸಕ್ಕೆ ಸೇರ್ಕೊಳ್ತಾರೆ.
ನಾವು ಇವ್ರ ಗಮನಕ್ಕೆ immediately ತಂದ್ವಿ, ನೋಡಿ ಸರ್, ವಾಲ್ಮೀಕಿ ಸಮುದಾಯದಲ್ಲಿ 5 ಪ್ರಶಸ್ತಿ ಕೊಡ್ತಾರೆ ಒಂದು ವರ್ಷಕ್ಕೆ, ನಾವು ಕೇವಲ 1 ಪ್ರಶಸ್ತಿ ಕೊಡ್ತೀವಿ ಅಂತ.
ಅದು ಒಂದು 4-5 ವರ್ಷ ಆದಮೇಲೆ ಈ ಸಂಘಟನೆ ರಾಜ್ಯದಲ್ಲಿ ಉನ್ನತ ಮಟ್ಟಕ್ಕೆ ಹೋದಾಗ ಸಂಘಟನೆಗೆ ಹೋಗಿ ಸೇರ್ಕೋಬೇಕು ಅಂತೇಳಿ ಇದನ್ನ ಕೆಲಸವನ್ನು ಬಿಟ್ಟು ಸಂಘಟನೆಗೆ ಬರ್ತಾರೆ.
ನಾನು, ಚನ್ನಕೃಷ್ಣಣ್ಣ ಮತ್ತೆ ಹೆಣ್ಣು ಸಾಹೇಬರು 3 ಜನ ಸೇರಿ ಇದನ್ನ ಮಹಾದೇವ ಸರ್ಗೆ ಮತ್ತೆ ಕಮಿಷನರ್ಗೆ ಅಲ್ಲೇ ಗಮನಕ್ಕೆ ತಂದ್ವಿ.
ಸಮತಾ ಸೈನಿಕ ದಳದ ಪ್ರಾರಂಭದ ಸದಸ್ಯರಾಗಿರ್ತಾರೆ.
ಅವರು ಇಮಿಡಿಯೇಟ್ ಆಗಿ ಈ ವರ್ಷದಿಂದ ಪ್ರತಿ ವರ್ಷ 5 ಪ್ರಶಸ್ತಿಯನ್ನ ಕೊಡ್ತೀವಿ
ಅಲ್ಲಿ ಸ್ವಲ್ಪ ವಿಘಟನೆ ಆದ ಮೇಲೆ ಇವರು ಬೇರೆ ಒಂದು ಸಂಘಟನೆಯನ್ನು
ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ
ಮತ್ತೆ
ವೆಂಕಟಸ್ವಾಮಿನವ್ರನ್ನ ಬಿಟ್ಟು
ಒಂದು
ನಿರ್ಧಾರ ಮಾಡಿ
ಇವರೇ ಸಂಘಟನೆಯನ್ನು ಕಟ್ತಾರೆ.
ಮನವಿಯನ್ನು ರೆಡಿ ಮಾಡಿದ್ದೀವಿ.
ಆ ಕಮಿಟಿ ಕೂಡ
ನಿಮ್ಮ ಮುಂದೆ ಅದನ್ನು
ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ
5ನೇ ಇದನ್ನ
ಸಿದ್ದಪ್ಪನವರು
ಸಂಘಟನೆಯನ್ನು ಪ್ರಾರಂಭ
ಮಾಡಿ
ಓದ್ತಾರೆ.
ಮಾಡಿದ್ದಾರೆ.
ಬಹುಶಃ ಅವ್ರ
ತಾವು ಅದರ ಅನುಮೋದನೆಗೆ
ಆದರೆ ಒಳ್ಳೆಯ ನಾಯಕ, ಅಂಬೇಡ್ಕರ್ ತತ್ವ
ಹೆಸರನ್ನು ಕೂಡ ನಾನು ಸಂಘಟನೆ ತರೋದಕ್ಕೆ
ಚಪ್ಪಾಳೆ ತಟ್ಟೋದ್ರ
ಇದು ನನ್ನ ಸಿದ್ಧಾಂತ ಬಸವಣ್ಣನ ಅನುಯಾಯಿಯಾಗಿ ಕೆಲಸ ಮಾಡ್ತಿದ್ದೆ, ಯಾವುದೇ ಸ್ವಾರ್ಥ ಇಲ್ಲದೆ.
ಜೊತೆಗೆ ವೇದಿಕೆ ಮೇಲೆ ಇರುವಂಥ ಬಂತೇಜಿ ಮತ್ತು ಸಾಹೇಬರು ಮಿನಿಸ್ಟ್ರಿಗೆ ಮನವಿಯನ್ನು ಕೊಡುವಾಗ ತಮ್ಮ ಜೊತೆಯಲ್ಲಿ ಇರ್ತೀರಾ ಇಲ್ಲ, ಸಾಧ್ಯ ಆದರೆ ಎಷ್ಟು ಜನ ಲೀಡರ್ಸ್ ಇರ್ತೀರೋ ಅದನ್ನು ನಾವು ಒಂದು ದಿವಸ ಒಂದು ಸಮಯನ ಫಿಕ್ಸ್ ಮಾಡ್ತೀವಿ.
ಆದರೆ ದುರಂತ 30ನೇ ತಾರೀಕು ಅವರಿಗೆ ರಸ್ತೆಯಲ್ಲಿ ಅಪಘಾತ ಆಗಿದೆ. ಅದ ಆದಮೇಲೆ ಎಲ್ಲರಿಗೂ ಕೂಡ ಕಾರ್ಯಕರ್ತರಿಗೆ, ಇಡೀ ದುನಿಲದ ಜನಕ್ಕೆ ಆತಂಕ ಆಗಿದೆ.
ಆಗ ತಾವು ಕೂಡ ಬಂದರೆ ಅನುಕೂಲ ಆಗುತ್ತೆ. ಯಾಕೆಂದರೆ ಒಬ್ಬ ಹೋರಾಟಗಾರ ನಾನು, ತ್ಯಾಗಿಯವರು ನಾನು ಹತ್ತಿರದಿಂದ ನಾನು ನೋಡ್ಕೊಂಡು ಬಂದಿದ್ದೀನಿ.
ಅದರ ಸಂಘಟನೆಯನ್ನು ಗಟ್ಟಿಗೊಳಿಸಬೇಕು ಅಂತೇಳಿ ನಾನು ಅವರ ಒಡನಾಡಿ ಮತ್ತು ಸ್ನೇಹಿತನಾಗಿದ್ದರಿಂದ ನುಡಿನಾಡಿ ಕಾರ್ಯಕ್ರಮನ ಮಾಡಬೇಕು ಅಂತೇಳಿ ನಾನು ಶುರು ಮಾಡಿದ್ದೀನಿ.
ಆ ಸಂದರ್ಭದಲ್ಲಿ ಎಂಥ ಸ್ಥಿತಿ ಇತ್ತು, ಸರ್ಕಾರನೂ ಕೂಡ ಒಪ್ಪಲಾರ ಸ್ಥಿತಿಲಿತ್ತು. ಈಗ ಇಲ್ಲ. ಹಾಗಾಗಿ ಎರಡೇ ಎರಡು ಡಿಮ್ಯಾಂಡನ್ನು ನಾವು ಸರ್ಕಾರಕ್ಕೆ ಮುಂದಿಡೋದು, ಸಿದ್ದಪ್ಪನವರು ಓದ್ತಾರೆ, ತಾವು ಅದು ಅನುಮೋದನೆ ಮಾಡಬೇಕು ಅಂತೇಳಿ ತಮ್ಮಲ್ಲಿ.
ಅದೇ ರೀತಿ ಅವರ ಸಂಘಟನೆಯನ್ನು ಕೂಡ ಕರ್ನಾಟಕ ರಾಜ್ಯದಲ್ಲಿ ಉಳಿಸೋಕ್ಕೆ ಬೇರೆ ಬೇರೆ ಸ್ನೇಹಿತರುಗಳ ಹತ್ರ ಮಾತಾಡಿ ಜವಾಬ್ದಾರಿ ಕೊಟ್ಟು ಮುಂದುವರಿಸ್ತೀವಿ. ಚನ್ನಕೃಷ್ಣಪ್ಪರ ಆತ್ಮಕ್ಕೆ ಶಾಂತಿಯನ್ನು ಕೋರೋಗೋಸ್ಕರ ನಾವು ಶಾಂತಿ ಸಿಗಲಿ, ಅವ್ರ ಕುಟುಂಬಕ್ಕೆ ನ್ಯಾಯ ದೊರಕಲಿ ಅನ್ನೋದು ನಮ್ಮ ಆದೇಶ ಆಗಿದೆ.
ಸರ್, ಈಗ ಅಕಾಲಿಕ ಸಾವಿಗೀಡಾಗಿ.